ಸಮಾಧಿ ತೆರವು ವಿವಾದಕ್ಕೆ ಇತಿಶ್ರೀ ಆಡೋದಕ್ಕೆ ಕಿಚ್ಚ ಸುದೀಪ್ ಮುಂದಾಗಿದ್ದಾರೆ. ಸ್ಮಾರಕ ನಿರ್ಮಾಣಕ್ಕೆ ಅವ್ರು ಕೆಂಗೇರಿ ಬಳಿ ಅರ್ಧಾಗಿ ಇದ್ದಪ್ಪ. ಗೆಳೆತನ ಅಂತಂದರೆ ಅಥವಾ ವಿಶ್ವಾಸ ಅಂದರೆ ಅಥವಾ ಪ್ರೀತಿ ಅಂದರೆ ಅಥವಾ ಅಭಿಮಾನ ಅಂದರೆ
ಇನ್ನು ಪ್ರಳಯ ಶುರು ಆಯ್ತು.
ಏ ಸ್ವಲ್ಪ ತಡೀರ ತಡೀರ, ಬಹಳ ವರ್ಷದ ಮೇಲೆ ನಮ್ ಸಾಹಸ ಗುರು, ನೀನ್ ಶುರು ಹಚ್ಕೋ.
ಇದು ಮಾತು ಬರೀ ಬುರುಡ ಬಿಟ್ಕೊಂಡು ಓಡಾಡೋದಲ್ಲ ಸ್ಟೇಟ್ಮೆಂಟ್ಗಳಲ್ಲಿ. ವಿಷ್ಣು ಸೇನಾ ಸಮಿತಿ ಯಾರು ಹೇಳಿದ್ದಾರೆ 18ನೇ ತಾರೀಕು ಸ್ಮಾರಕ ಹಾಕ್ತೀವಿ ಅಂತ. ಯಾರ್ಯಾರು ವಿಷ್ಣುವರ್ಧನನ್ನು ಇಷ್ಟಪಡ್ತಿದ್ರು ಅವರು ನನ್ನ ಪ್ರಕಾರದಲ್ಲಿ ಈಗ ಸುದೀಪ್ ಜೊತೆ ನಿಲ್ಲೋ ಸಮಯ ಇದು.
ಹೌದು.
ಹಾಂ, ಇನ್ಕ್ಲೂಡಿಂಗ್ ಮೀ. ನನಗೂ ಅಷ್ಟೇ ಪ್ರೀತಿ ಇತ್ತು ಅವ್ರದ್ದು.
ಹಾಂ,
ಅವ್ರು ನನ್ನ ಮೇಲಿತ್ತು, ನನಗೆ ಅವ್ರ ಮೇಲಿತ್ತು.
ಓಕೆ.
ನೀವೇನು ಮಾಡ್ತೀರಿ ಅಂತ ಕೇಳಬೇಡಿ, ನಾವೇನು ಮಾಡಬೇಕು ಅದು ಮಾಡೋಣ. ವಿಷ್ಣುವರ್ಧನ್ ಸ್ಮಾರಕ ವಿವಾದದಲ್ಲಿ ರಮ್ಯಾ ಪೋಸ್ಟಿಂಗ್ ಮಾಡಿದಾರಂತೆ, ಪೋಸ್ಟ್ ಮಾಡ್ಕೊಂಡಿದ್ದಾರಂತೆ. ಅದು ಫ್ರೀ ಅಲ್ಲ, ಅದು ಸಾಧಕನಿಗೆ ಸಾವಿಲ್ಲ ಮೇಡಮ್. ಇವೆಲ್ಲ ಒಳ್ಳೊಳ್ಳೆ ಸ್ಟೇಟ್ಮೆಂಟ್ಗಳು, ಸೆಂಟೆನ್ಸ್ಗಳು ಬರೆಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರೀ ಹಾಕಿದ್ರೆ ಜನ ಓದ್ಕೋತಾರೆ. ನೀವೇನು ಮಾಡ್ತೀರೋ ಅದು ಮಾಡಿಬಿಡಿ ಅಷ್ಟೇ.
ಹಾಂ,
ನೀವು ಅದನ್ನು ಅನೌನ್ಸೂ ಮಾಡಬೇಕಾಗಿಲ್ಲ, ಬೇಕಾದ್ರೆ ಹೇಳದಿದ್ರೂ ಪರವಾಗಿಲ್ಲ.
ನಿಮ್ಮ ಕಡೆಯಿಂದ ಏನಾದರೂ ಒಂದು
ಪೋಸ್ಟಿಂಗ್ ಸ್ಟಾಪ್ ಮಾಡಿಬಿಡಿ ಎಲ್ಲರೂ. ಈ ಪೋಸ್ಟ್ ವ್ಯವಹಾರ ನಿಲ್ಲಿಸ್ಬಿಡಿ.
ಅದರಿಂದ ಏನೂ ಆಗಲ್ಲ,
ಏನಾಗುತ್ತೆ ಅದು ಮಾಡಿ, ಬರೀ ಬುರ್ಡೆ ಬಿಡೋದು ಬೇಡ ಸುಮ್ಮನೆ ನಾವುಗಳು.
ಆಗೋದು.
ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ,
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಒಂದು ಸ್ಟೇಟಸ್ ಹಾಕ್ತಾರೆ ಸಮಾಧಿ ವಿಚಾರವಾಗಿ, ಸ್ಮಾರಕದ ವಿಚಾರವಾಗಿ. ಅದು ತಮ್ಮ ಗಮನಕ್ಕಿರುತ್ತೆ, ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡೋದು.
ಅದೇ ಅವರು ಗುಡಿಗಳು ಯಾಕೆ ಅಂತ ಕೇಳಿದ್ದಾರೆ, ನಾನು ಅವ್ರಿಗೂ ಹೇಳ್ತೀನಿ. ಸೊ ಈಗಾಗಲೇ ಗುಡಿಗಳಿದ್ದಾವೆ, ಆಗೆಲ್ಲ ನೀವು ಮಾತಾಡಲಿಲ್ಲ. ಬರೀ ಯಜಮಾನರಿಗೆ ಗುಡಿ ಕಟ್ಟೋವಾಗ ಮಾತ್ರ ಇದನ್ನು ಮಾತನಾಡ್ತೀರಿ ಅಂದರೆ, ಅವ್ರಿಗೆ ಪ್ರಶಸ್ತಿ ಕೇಳಿದಾಗ ಅವರ ಪ್ರಶಸ್ತಿಗಳನ್ನು ಮೀರಿದವರು ಅಂತೀರಿ, ಅವರಿಗೆ ಸ್ಮಾರಕ ಕೇಳಿದಾಗ ಸ್ಮಾರಕ ಯಾಕೆ, ಅವರು ಹೃದಯದಲ್ಲಿದ್ದಾರೆ ಅಂತೀರಿ. ಸೊ ಈ ರೂಲ್ಸು ಎಲ್ರಿಗೂ ಅಪ್ಲೈ ಆಗಲ್ವಾ ಅಂತ.
ಅಯ್ಯಯ್ಯೋ, ಈಗಿನ ಕಾಲದಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲಪ್ಪ. ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಯಾರು ಗೊತ್ತು. ಬೇಡ ನಮ್ಗ್ಯಾಕೆ.
ಸೊ ಬನ್ನಿ, ಇದೊಂದು ಯಜಮಾನ್ರಿಗೂ ಕೂಡ ಹೊಸ ರೂಲ್ಸ್ ಬೇಡ, ಹಳೆ ರೂಲ್ಸಲ್ಲೇ ಒಂದು ಸ್ಮಾರಕ ಮಾಡಿಬಿಡೋಣ, ಒಂದಷ್ಟು ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಬಿಡಲಿ. ಅದಾದಮೇಲೆ ನಾವು ರಮ್ಯಾ ಮೇಡಮು ಎಲ್ಲ ಸೇರಿಕೊಂಡು ಹೋರಾಟ ಮಾಡೋಣ, ಇನ್ನು ಮುಂದೆ ಯಾರಿಗೂ ಪ್ರಶಸ್ತಿಯೂ ಬೇಡ, ಸ್ಮಾರಕವೂ ಬೇಡ ಅಂತೇಳಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.